ನಮಸ್ತೆ ಎಲ್ಲ ಕರ್ನಾಟಕದ ಜನತೆಗೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಯಾರ್ಯಾರು ಡಿಫೆನ್ಸ್ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿಗೆ ಪ್ರಯತ್ನ ಮಾಡ್ತಿದ್ರು ಅಂದರೆ ಎಲ್ಲ ಬಂತು ಪ್ಯಾರಾಮಿಲಿಟ್ರಿ, ಆರ್ಮಿ, ಹಾಗೆ ಪೊಲೀಸ್, PSI ಎಲ್ಲರಿಗೂ ಈ ಒಂದು ಚೆಸ್ಟ್ನ ವರ್ಕೌಟು ಬೇಕಾಗಿರುತ್ತೆ. ತುಂಬ ಜನ ಚೆಸ್ಟಲ್ಲಿ ಫೇಲ್ ಆಗಿಬಿಡ್ತಾರೆ. ಈಗ ನೋಡಿ, ತುಂಬ ಜನ ಕಷ್ಟಪಟ್ಬಿಟ್ಟು ಎಕ್ಸಾಮ್ ಪಾಸ್ ಆಗ್ತಾರೆ, ರನ್ನಿಂಗ್ ಪಾಸ್ ಆಗಿಬಿಟ್ಟು ಕೈ ಬಂತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿಯಾಗಿರುತ್ತೆ, ಚೆಸ್ಟಲ್ಲಿ ಫೇಲ್ ಆಗಿಬರ್ತಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಏನೇನು ಮಾಡ್ಬೇಕು ಏನೇನು ಮಾಡಬಾರ್ದು ಅಂತೇಳಿ. ಸೊ ಅದರ ಒಂದು 4-5 ಎಕ್ಸಸೈಸ್ಗಳನ್ನ ಸಿಂಪಲಾಗಿ ನಾವು ಮುಂಚೆನೇ ಅವೇರ್ನೆಸ್ ತೊಗೊಂಡು ಮುಂಚೆನೇ ಮಾಡೋಕ್ಕೆ ಶುರು ಮಾಡಿದ್ರೆ ಮಾತ್ರ ಅದು ನಮ್ಗೆ ಇನ್ಕ್ರೀಸ್ ಆಗುತ್ತೆ. ಅದ್ರ ಬಗ್ಗೆ ಮಾತಾಡೋಣ. ಸೊ ಈಗ ನೋಡ್ತಾ ಇರ್ಬೋದು, ಚೆಸ್ಟ್ ಏನಪ್ಪ ಅಂತಂದ್ರೆ ಮೊದಲದಾಗಿ ಎಷ್ಟು ದಿನ ಟೈಮ್ ತೊಗೊಳುತ್ತೆ ಅಂತಂದರೆ ನೋಡಿ, ಚೆಸ್ಟ್ ಕಮ್ಮಿ ಆಗೋಕ್ಕೆ ಜಾಸ್ತಿ ಕಮ್ಮಿ ಇತ್ತು, ನೀವು ಫ್ಯಾಟೇ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಚೆಸ್ಟ್ ಬರ್ಸೋಕ್ಕೆ. ಮಿನಿಮಮ್ ಅಂತಂದ್ರೆ ಒಂದು 2ರಿಂದ 3 ತಿಂಗಳು ತೊಗೊಂಡೇ ತೊಗೊಳುತ್ತೆ. ಹಾಗಾಗಿ ಅಡ್ವಾನ್ಸ್ ಆಗಿ ಶುರು ಮಾಡಬೇಕು. ನೀವಿರೋ ಸೈಜ್ ಮೇಲೆ ಡಿಪೆಂಡ್ ಇರುತ್ತೆ. ಈಗ ಆರ್ಮಿಗೆಲ್ಲ 75 ಬೇಕಾಗುತ್ತೆ, 5 ಎಕ್ಸ್ಪೆಂಡಬಲ್ ಬೇಕಾಗುತ್ತೆ. ಸೊ 75, ನೀವು 75 ಇಲ್ಲ ಅಂತಂತಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಮುಂಚೆನೇ ನೀವು ಶುರು ಮಾಡಬೇಕಾಗುತ್ತೆ. ನೀವು ರೊಕ್ಕ ಇರುತ್ತೆ ಎಲ್ಲ ಅಮೌಂಟು ಚೆನ್ನಾಗಿದ್ದೀವಿ ಅಂತಂತಂದರೆ ಸ್ವಲ್ಪ ಎಲ್ಲ ಡ್ರೈ ಫುಡ್ ಜಾಸ್ತಿ ತಿನ್ನಬೇಕಾಗುತ್ತೆ.
ಆ ಒಂದು 40
ಏನು ಲಿಮಿಟಲ್ಲಿ ತಿಂತಿದ್ರೋ ಮೊದಲು ಫುಡ್ಡನ್ನು ನೋಡೋಣ. ಮೊದಲು ಏನು ಡ್ರೈ ಫುಡ್ ತಿಂತಿದ್ರೋ ಅದನ್ನ ಜಾಸ್ತಿ ತಿನ್ನಬೇಕಾಗುತ್ತೆ. ನಿಮ್ಮೊಂದು ಕ್ವಾಂಟಿಟಿ ಜಾಸ್ತಿ ಮಾಡಬೇಕು. ಅದಂತರ ನೀವು ಯಾವುದೋ ಒಂದು ಪ್ರೋಟೀನ್ನ, ಒಳ್ಳೆ ಪ್ರೋಟೀನ್ನ ನಿಮ್ಗೆ ಗೊತ್ತಿರುವಂಥ ಜಿಮ್ ಕಡೆಯಿಂದ ಸಜೆಸ್ಟ್ ಮಾಡ್ಕೊಳ್ಳಿ. ಹಾಗೆ ಜಿಮ್ಮಲ್ಲಿ ಕೆಲವೊಂದು ಎಕ್ಸಸೈಸ್ಗಳನ್ನ ಹೋಗ್ಬಿಟ್ಟು ಮಾಡಿ.
ನಮ್ಮ ಹತ್ರ ಮತ್ತು
ಬಡವರು ನಮ್ಮ ಹತ್ರ ಏನಿಲ್ಲ ಅಂತಂದರೆ ನೀವು ಚೀಪ್ ಆ್ಯಂಡ್ ಬೆಸ್ಟ್ ಆಗಿ ಸೋಯಾಬೀನ್ ಬರುತ್ತೆ, ಅದನ್ನು ದಿನ ಒಂದು 100 ಗ್ರಾಮ್ ಏನಾದರೂ ಮಾಡ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ. ಮನೆಯಲ್ಲಿ ಅದೇ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಯಾವ ರೀತಿ ಮಾಡ್ಕೊಂಡು ತಿನ್ಬೇಕಂತೇಳಿ. ಸೊ ಸಿಂಪಲ್ಲಾಗಿ ಅದು ನಿಮಗೆ ಸಿಗುತ್ತೆ. ಒಂದಿನ ಸೋಯಾಬೀನ್ ತಿನ್ನಿ, ಒಂದಿನ ಈಗ ನಮ್ಮ ಕಡೆ ಎಲ್ಲ ಉಪ್ಪುಗಡ್ಲೆ ಅಂತೀವಿ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಉಪ್ಪುಗಡ್ಲೆ ಅಂತೀವಿ. ಅದನ್ನು ಒಂದು 100 ಗ್ರಾಮ್ನ ನೀವು ಬಾಯ್ಲ್ ಮಾಡಿ ಅಥವಾ ಇಲ್ಲಾಂದರೆ ನೀರಲ್ಲಿ ನೆನೆ ಹಾಕ್ಬಿಟ್ಟು ಅದನ್ನ ತಿನ್ನಿ. ರನ್ನಿಂಗ್ ಆದಮೇಲೆ ಅಥವಾ ಸಾಯಂಕಾಲ ರನ್ನಿಂಗ್ ಆದಮೇಲೆ, ರನ್ನಿಂಗ್ ಮುಂಚೆ ಯಾವುದೇ ರೀತಿಯಾದ ಒಂದು ಫುಡ್ನ ತಗೊಳಕ್ಕೆ ಹೋಗಬೇಡಿ. ಇದನ್ನ ಮೇಂಟೈನ್ ಮಾಡಿ. ಇದಾದ ನಂತರ ಡೈಲಿ ನೀವು ರಾತ್ರಿ ಮಲಗುವಾಗ ಒಂದು ಸ್ವಲ್ಪ ಹಾಲನ್ನ ಜಾಸ್ತಿ ಕುಡಿಯೋಕ್ಕೆ ಪ್ರಯತ್ನ ಮಾಡಿ. ಇವೆಲ್ಲ ಕಮ್ಮಿ ರೊಕ್ಕದಲ್ಲೇ ಆಗುತ್ತೆ. ಇದಾದ ನಂತರ ನಿಮ್ಮ ಬೆಸ್ಟ್ ಅಂತಂತಂದರೆ ಗೋಧಿ ಐಟಮ್ನ ಸ್ವಲ್ಪ ಜಾಸ್ತಿ ತಿನ್ನಿ, ಚಪಾತಿ ಆಗಲಿ ಉಪ್ಪಿಟ್ಟಾಗಲಿ. ಸೊ ಇದನ್ನು ಸ್ವಲ್ಪ ನಿಮ್ಮ ಒಂದು ವರ್ಕೌಟ್ ನಿಮ್ಮ ಒಂದು ಶೆಡ್ಯೂಲಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಉಪ್ಪಿಟ್ಟು ನನ್ನ ಪ್ರಕಾರ ಬೆಟರ್ ಅನಿಸುತ್ತೆ. ಚಪಾತಿ ಈ ರೀತಿ ಸ್ವಲ್ಪ ಜಾಸ್ತಿನೇ ತಗೋಬೇಕು. ಯಾಕಂತಂದರೆ ನೀವು ನಿಮ್ಮ ಚೆಸ್ಟ್ ಬರ್ತಿಲ್ಲ ಅಂದರೆ ನೀವು ಫ್ಯಾಟ್ ಇಲ್ಲ ಅಂತ ಅರ್ಥ. ಸೊ ನಿಮ್ಗೆ ಏನು ತೊಂದರೆ ಇಲ್ಲ, ನೀವು ಜಾಸ್ತಿ ಊಟ ಮಾಡ್ಬೋದು. ಸೊ ಫ್ಯಾಟ್ ಇರ್ತಾರೆ ಅವರು ಕಂಟ್ರೋಲ್ ಮಾಡಬೇಕಾಗುತ್ತೆ ಈ ಎಲ್ಲ ಐಟಮ್ನ. ಹಾಗೆ ಎಗ್ ತಿಂತಾ ಇದ್ದರೆ ನೀವು ಎಗ್ಗು ಕೂಡ ಸ್ವಲ್ಪ ಇನ್ಕ್ರೀಸ್ ಮಾಡಿ. ನೀವು 2-2 ತಿಂತಿದ್ರ ಅಂತಂದರೆ ಅದು ಸ್ವಲ್ಪ ಇನ್ನೂ ಒಂದೇ ಎಕ್ಸ್ಟ್ರಾ ತಿನ್ನೋಕ್ಕೆ ಪ್ರಯತ್ನ ಮಾಡಿ. ಎಕ್ಸಸೈಸ್ಗಳ ಬಗ್ಗೆ ನೋಡೋದಾದ್ರೆ ನೋಡಿ, ಯಾವುದೇ ಒಂದು ಎಕ್ಸಸೈಸ್ ಮಾಡೋದ್ರಿಂದ 15 ದಿನ 5 ದಿನದಲ್ಲಿ 5 ಸೆಂಟಿಮೀಟರ್ ನಿಮಗೆ ಇನ್ಕ್ರೀಸ್ ಆಗಲ್ಲ. ನಿಮ್ಮ ಬಾಡಿ ಶೇಪ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಥರ ವರ್ಕೌಟ್ ಮಾಡ್ತೀರಿ, ಏನು ಎಕ್ಸಸೈಸ್ ಮಾಡ್ತೀರ ಅಂದ್ರೆ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ನಿಮ್ಮದು ಓಕೆ, ನಿಮ್ಮ ನಾರ್ಮಲ್ ಚೆಸ್ಟ್ ಇದೆ ಬಟ್ ಎಕ್ಸ್ಪೆಂಡಬಲ್ ಬರ್ತಿಲ್ಲ ಅಂತಂತಂದರೆ ಸೊ ನಿಮ್ಮ ಒಂದು ವಿಂಗ್ಸ್ಗೆ ಹಾಗೆ ನಿಮ್ಮೊಂದು ಅಪ್ಪರ್ ಚೆಸ್ಟಿಗೆ ವರ್ಕೌಟ್ ಕೊಡಬೇಕಾಗುತ್ತೆ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೋಬೇಕು. ತೋರಿಸುವಾಗನೂ ತುಂಬ ಜನ ತಪ್ಪು ಮಾಡ್ತಾರೆ. ತೋರಿಸ್ಬೇಕಾದ್ರೆ ನೋಡಿ ಸಿಂಪಲ್ ಟ್ರಿಕ್ಸ್ ಇರುತ್ತೆ. ನಿಮ್ಮೊಂದು ಉಸಿರನ್ನ ಬಿಟ್ಬಿಟ್ಟು ಈ ರೀತಿ ನಿಶಕ್ತಿ ರೀತಿ ನಿಂತ್ಕೋಬೇಕು. ಹಾಗೆ ನಿಮ್ಮ ಚೆಸ್ಟು ಕ್ಲೋಸ್ ಅಪ್ ಆಗಿರುತ್ತೆ. ಸೊ ಅವರು ಈ ನಿಪ್ಪಲ್ ಕೆಳಗಡೆನೆ ತಗೊಂತಾರೆ ಆಲ್ಮೋಸ್ಟ್ ಆರ್ಮಿ ಒಳಗಡೆ. ಸೊ ಅಪ್ ಮಾಡಬೇಕಾದ್ರೆ ನೋಡಿ, ನನ್ನ ಕೈ ಇದೆ ನೋಡಿ, ಇಲ್ಲಿಂದ ಇಲ್ಲಿ 5 ಸೆಂಟಿಮೀಟರ್ ಆರಾಮಾಗಿ ಬರುತ್ತೆ. ಉಸಿರನ್ನ ತಗೋಬೇಕು.
ಬಿಡಬಾರ್ದು, ಉಸಿರು ತಗೊಂಡು ಹೋಲ್ಡ್ ಮಾಡಬೇಕು. ಆಗ ನಿಮ್ದು ಲ್ಯಾಟ್ಸ್ ಇದ್ರೆ ನಿಮ್ಮ ಏನು ರೆಕ್ಕೆ ಅಂತೀವಿ ಇಲ್ಲಿ, ಸೈಡ್ ವಿಂಗ್ಸು ಇವು ಕೂಡ ಓಪನ್ ಆಗುತ್ತೆ. ಸೊ ಇಲ್ಲಿ ಕೂಡ ಇನ್ಕ್ರೀಸ್ ಆಗುತ್ತೆ ನಿಮ್ಮ ಚೆಸ್ಟು. ಇದು ಕೂಡ ಈ ಥರ ಫೀಲ್ ಮಾಡಬೇಕು. ನೀವು ಡೈಲಿ ಕನ್ನಡಿ ಮುಂದೆ ಈ ಒಂದು ಎಕ್ಸಸೈಸ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು, ಯಾವ ಥರ ನಾವು ಶೋ ಅಪ್ ಮಾಡ್ಬೇಕಂತ ಹೇಳಿ. ನೀವು ಡೈರೆಕ್ಟ್ ಒಂದಿನ ಅಲ್ಲಿ ಹೋಗಿ ಅಂತಂದರೆ ಬರಲ್ಲ. ಮುಂಚೆನೆ ಕನ್ನಡಿ ಮುಂದೆ ಅಥವಾ ನಿಮ್ಮ ಸ್ನೇಹಿತರನ್ನ ಹಿಡ್ಕೊಂಡು ಡೈಲಿ ಚೆಕ್ ಮಾಡಿಸ್ಬೇಕು, ಯಾವ ಥರ ತೋರಿಸ್ಬೇಕು ದಿನ. ಈ ಥರ ನೋಡಿ, ನಾರ್ಮಲ್ ನೋಡಿ ಕೈ ಎಷ್ಟು ಗ್ಯಾಪ್ ಬರುತ್ತೆ. ಸೊ ಇವೆಲ್ಲ ಸಿಂಪಲ್ ಥಿಂಗ್ಸ್, ಇವೆಲ್ಲ ಒಂದು ಸಾಮಾನ್ಯ ಜ್ಞಾನ, ಇವೆಲ್ಲ ನೀವು ಮುಂಚೆನೆ ಮಾಡ್ಕೋಬೇಕು. ಸೊ ಎಕ್ಸಸೈಸ್ಗಳು ನೋಡೋದಾದ್ರೆ ಕೇವಲ ಒಂದು 5 ಎಕ್ಸಸೈಸ್ಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ರನ್ನಿಂಗ್ ಆದ ನಂತರ ಬಂದಮೇಲೆ ನಿಮ್ಮ ವರ್ಕೌಟಲ್ಲಿ ಇದು ಎಷ್ಟೆಷ್ಟು ಮಾಡ್ಬೇಕಂತ ಹೇಳ್ತೀನಿ. ವರ್ಕೌಟ್ ಆದಮೇಲೆ ಅಥವಾ ಬೆಳಗ್ಗೆ ಸಾಯಂಕಾಲ ನೀವು ಟೈಮ್ ಇದ್ದಾಗ ಯಾವಾಗಾದರೂ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಏನಂತಂದರೆ ಎಲ್ಲ ಎಕ್ಸಸೈಸು ಸ್ಲೋ ಆಗಿ ಮಾಡಿ, ಸ್ಪೀಡಾಗಿ ಹೊಡೆಯೋದ್ರಿಂದ ಯಾವುದೇ ರೀತಿ ನೀವು ಇಂಪ್ರೂವ್ಮೆಂಟ್ ಆಗಲ್ಲ. ನೀವು 50 ಅಲ್ಲ 100 ಹೊಡೆದ್ರು ಇಂಪ್ರೂವ್ಮೆಂಟ್ ಆಗಲ್ಲ. ಸ್ಲೋ ಆಗಿ 10 ಹೊಡೆದಿರಿ, ಸೊ ನಿಮಗೆ ಆ ವರ್ಕೌಟು ಎನರ್ಜಿ ನಿಮಗೆ ಬರುತ್ತೆ, ಏನಾಗಲ್ಲ. ಸೊ ಮೊದಲೇದಾಗಿ ನೀವು ರನ್ನಿಂಗ್ ಹೋಗಿ ಬಂದ್ಕೊಳ್ಳೆ ನಾರ್ಮಲ್ ಪುಷಪ್ ಮಾಡಿ. ನಾರ್ಮಲ್ ಪುಷಪ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು. ಸೊ ನೋಡ್ತಾ ಇರ್ಬೋದು, ನಿಮ್ಮ ಭುಜದ ಸಮವಾಗಿ ಕೈಗಳನ್ನ ಇಟ್ಕೋಬೇಕು. ಇಟ್ಕೊಂಡು ನಿಮ್ಮ ತಲೆ ಮುಂದಿರಲಿ. ಸೊ ಈ ಥರ ಪುಷಪ್ಸು ನೋಡಿ, ಈ ಥರ ಪುಷಪ್ಸ್ನ 15 ಹೊಡೀರಿ. 10ರಿಂದ 15 ಸ್ಟಾರ್ಟಿಂಗಲ್ಲಿ ಇದ್ದೀರಾ, ಸೊ ನೀವು ಸ್ಟ್ರಾಂಗ್ ಆಗಿದ್ದೀರಾ ಅಂತಂದರೆ ಜಾಸ್ತಿ ಮಾಡಿ. ನೀವು ಇನ್ನು ಬಿಗಿನರ್ಸ್ ಆದರೆ 10ರಿಂದ 15 ಹೊಡೀರಿ, ರೆಸ್ಟ್ ಮಾಡಿ. ಈ ಥರ 3 ಸೆಟ್ನ ಹೊಡೀರಿ. 5 ಎಕ್ಸಸೈಸ್ ಹೇಳ್ತೀನಿ, 5 ಎಕ್ಸಸೈಸ್ನ 1 ಸೆಟ್ ಮಾಡಿ, ಮತ್ತೆ 1ರಿಂದ 5 ಎಕ್ಸಸೈಸ್ನ ಈ ಥರ ಮಾಡ್ಕೊತ ಬನ್ನಿ. ಈ ಎಕ್ಸಸೈಸ್ ಆಯ್ತು. ಈಗ ನೆಕ್ಸ್ಟ್ ತೋರ್ಸೋ ಎಕ್ಸಸೈಸ್ನ ಮಾಡಿ, ಅದನ್ನ 15 15 ಈ ಥರ ಆಯಿತಾ, ಮತ್ತೆ ರೆಸ್ಟ್ ಮಾಡಿ. ನೆಕ್ಸ್ಟ್ ಇದೇ ರೊಟೇಷನ್ನ ಸೈಕಲ್ ವೈಸ್ ನೀವು ಮಾಡ್ಬೋದು. ಇಲ್ಲ ಮೊದಲೇ ಒಂದೇ ಸಲ ನೀವು ಇದನ್ನ 45, ಈಗ 15 ಹೊಡೆ ರೆಸ್ಟ್ ಮಾಡಿ, 15 ಹೊಡೆ, ಇದೇ ಒಂದೇ ಎಕ್ಸಸೈಸ್ ಕಂಟಿನ್ಯೂ ಮಾಡ್ತಾ ಕಂಟಿನ್ಯೂ ಮಾಡ್ಬೋದು. ಒಂದು 3 ಸೆಟ್ ಹೊಡೋಕ್ಕೆ ಟ್ರೈ ಮಾಡಿ. ನೀವು ಇಂಪ್ರೂವ್ ಆಯಿತು, ನಿಮಗೆ ಎನರ್ಜಿ ಲಾಸ್ ಆಗ್ತಿಲ್ಲ ಅಂತಂದರೆ ಇನ್ನೂ ಇನ್ಕ್ರೀಸ್ ಮಾಡಿ, 4 ಸೆಟ್ ಮಾಡಿ. ಹಾಗೆ ಈ ವರ್ಕೌಟ್ಗಳನ್ನ ಲೆಂತ್ ಜಾಸ್ತಿ ಮಾಡಿ. ಸೊ 3 ಅಷ್ಟೇ ಸೆಟ್ ಇರಲಿ, ನೀವು 15 ಮಾಡ್ತಿರೋರು 20 25 ಈ ಥರ ಇನ್ಕ್ರೀಸ್ ಮಾಡ್ಕೊತ ಹೋಗಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಈಗ ಡೈಮಂಡ್ ಪುಷಪ್ ಅಂತ ಹೇಳ್ತೀವಿ. ಸೊ ಈ ಪುಷಪ್ನ ಟ್ರೈ ಮಾಡಿ. ಸೊ ಈ ಮೂಗ್ ಹಾಕೋದು ಯಾವುದೇ ಅವಶ್ಯಕತೆ ಇಲ್ಲ, ನಿಮಗೆ ಬೇಕಾದ್ರೆ ಚೆಸ್ಟ್, ಅಪ್ಪರ್ ಚೆಸ್ಟಿಗೆ. ಸೊ ಈ ರೀತಿ ಡೈಮಂಡ್ ಪುಷಪ್ನ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಇನ್ಕ್ಲೈನ್ ಪುಷಪ್ಸ್ ಅಂತೇಳಿ. ಸೊ ಇನ್ಕ್ಲೈನ್ ಪುಷಪ್ಸ್ ಅಂತಂದರೆ ನಿಮ್ಮ ಮನೇಲಿ ಚೇರ್ ಅಥವಾ ಏನಾದರೂ ಇದ್ದರೆ ಅದನ್ನ ಸಪೋರ್ಟ್ ತೊಗೊಂಡು ಮಾಡಿ. ಸೊ ಇನ್ಕ್ಲೈನ್ ಪುಷಪ್ ನೋಡಿ, ನಿಮ್ಮ ಮನೇಲಿ ಇದು ಸ್ವಲ್ಪ ಜಾಸ್ತಿ ಹೈಟ್ ಇದೆ, ಇದಕ್ಕಿಂತ ಸ್ವಲ್ಪ ಡೌನ್ ಇರಬೇಕು. ನಿಮ್ಮ ಒಂದು ಚೇರ್ ಗೀರ್ ಅಥವಾ 2 ಮೆಟ್ಲು ಇರುತ್ತಲ್ವ ಆ ರೇಂಜಲ್ಲಿ. ಸೊ ಈ ರೀತಿ ನಿಮ್ಮ ಕಾಲುಗಳು ಸ್ಟ್ರೇಟ್ ಇರಬೇಕು. ಈ ಥರ ನೋಡಿ, ಈ ಥರ ಫೀಲ್ ಆಗಬೇಕು. ನಿಮ್ಮ ಕೈಗಳು ಭುಜ ಸಮವಾಗಿರಬೇಕು. ಸೊ ಈ ಎಕ್ಸಸೈಸ್ನ ಮಾಡಿ. ಇದಾದ ನಂತರ ಡಿಕ್ಲೈನ್ ಎಕ್ಸಸೈಸ್, ಅದು ಕೂಡ ಸೇಮ್ ಇರುತ್ತೆ. ಇದು ಬಂದ್ಬಿಟ್ಟು ನೀವು ಚೇರ್ ಇದ್ರೆ ಚೇರ್ ಮೇಲೆ ಕಾಲು ಇಟ್ಬಿಟ್ಟು ನಿಮ್ಮ ಒಂದು ಕೈಗಳನ್ನ ಕೆಳಗಡೆ ಭುಜ ಸಮವಾಗಿರಲಿ.
ನೋಡಿ, ಸ್ಲೋ ಆಗಿ ಮಾಡಿ. ಸೊ ಇದು ನಿಮಗೆ ಹೆವಿ ಆಗ್ಬೋದು ಸ್ಟಾರ್ಟಿಂಗ್ ಮಾಡೋರಿಗೆ. 10 ಮಾಡಿ ಸಾಕು, 15 ಆಗಲಿ ಅಂದರೆ 10 ಎಕ್ಸಸೈಸ್ನ ಮಾಡಿ. ಇದಾದ ನಂತರ ನೋಡಿ, ನೀವು ಚೆಸ್ಟ್ ಅಪ್ ಮಾಡಿರ್ತೀರ, ಅಂದರೆ ನಿಮ್ಮ ಅಪ್ಪರ್ ಚೆಸ್ಟ್ನ ಇನ್ಕ್ರೀಸ್ ಮಾಡಿದ್ದೀರಾ, ಆದರೂ ಸಹ ನಿಮಗೆ ಅಲ್ಲಿ ಹಿಡಿದಾಗ ಚೆಸ್ಟ್ ಬರ್ತಿಲ್ಲ ಅಂತಂದರೆ ಸ್ವಲ್ಪ ನೀವು ಒಂದು ವಿಂಗ್ಸ್ ವರ್ಕೌಟ್, ವಿಂಗ್ಸ್ ಅಥವಾ ಲ್ಯಾಟ್ಸ್ ಇದೇನು ರೆಕ್ಕೆ ಇದೆ ನಿಮ್ಮದು, ಸೊ ಇದಕ್ಕೆ ನೀವು ವರ್ಕೌಟ್ ಕೊಡಬೇಕಾಗತ್ತೆ. ಸೊ ನೀವು ಜಿಮ್ಮಲ್ಲಿ ಜಿಮ್ ಒಂದು ಕೋಚ್ನ ಸಜೆಷನ್ ಮಾಡ್ಕೊಡಿ. ತುಂಬ ಎಕ್ಸಸೈಸ್ಗಳಿದೆ ಜಿಮ್ಮಲ್ಲಿ, ಆ ಡಂಬಲ್ಸ್ ಮುಖಾಂತರ. ಆಗ ನಾನೇನು ಹೇಳ್ತಿದ್ದೀನಿ, ಯಾರಿಗೆ ಅಫೋರ್ಡ್ ಮಾಡೋಕ್ಕಾಗ್ತಿಲ್ಲ, ಸೊ ನಾನು ಗ್ರೌಂಡಲ್ಲಿ ಓಡ್ತಿದ್ದೀನಿ, ಗ್ರೌಂಡಲ್ಲೇ ಬೇಕು ಅಂತಂದರೆ ಈ ರೀತಿ ಎಕ್ಸಸೈಸ್ಗಳನ್ನ ಹೇಳ್ತಿದ್ದೀನಿ. ಈಗ ನಿಮಗೆ ನಾರ್ಮಲ್ ಆಗಿ ಲ್ಯಾಟ್ಸ್ ವರ್ಕೌಟ್ ಸ್ವಲ್ಪ ಏನು ನೀವು ಪುಷಪ್ ಈಗ ನೋಡಿ ಭುಜ ಸಮವಾಗಿ ಮಾಡ್ತಿದ್ರು. ಸೊ ಇಲ್ಲಿಂದ ನಮ್ಮ ಭುಜ ಸಮ ಕೈಗಳನ್ನಿಟ್ಟು ಪುಷಪ್ ಹೊಡ್ತಿದ್ರಿ. ಸೊ ಇದನ್ನ ಸ್ವಲ್ಪ ವಿಂಗ್ ತೊಗೊಳ್ಳಿ ನೋಡಿ, 1 2, ಸ್ವಲ್ಪ ವೈಡಲ್ಲಿ ಈ ರೀತಿ ಸ್ಲೋ ಆಗಿ ತಗೋಬೇಕು. ಸ್ವಲ್ಪ ವೈಡ್ ಮಾಡ್ಕೊಂಬಿಟ್ಟು ಸ್ಲೋ ಆಗಿ ಈ ಎಕ್ಸಸೈಸ್ ಮಾಡಿ. ಇದು ಮಾಡೋದ್ರಿಂದ ನಿಮಗೆ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ನೋಡಿ, ಈಗ ಮನುಷ್ಯನ ದೇಹ ಹೆಂಗಂತಂತಂದ್ರೆ ಮಷೀನ್ ಅಲ್ಲ, ಏನಾದರೂ ಒಂದು ಎಕ್ಸ್ಟ್ರಾ ಇಟ್ಬಿಟ್ಟು ವೆಲ್ಡಿಂಗ್ ಮಾಡೋಕ್ಕೆ. ನೀವು ಒಂದು ತಿನ್ನೋ ಒಂದು ಫುಡ್ಡು, ನೀವು ಮಾಡೋಂಥ ಎಕ್ಸಸೈಸಿಂದನೇ ನೀವು ಇನ್ಕ್ರೀಸ್ ಮಾಡಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಮೆಡಿಸನ್ ಗಿಡಿಸನ್ ಏನಿಲ್ಲ. ಸ್ವಲ್ಪ ಪ್ರೋಟೀನ್ ಫುಡ್ಗಳನ್ನ ಚೆನ್ನಾಗಿ ತಿನ್ನಿ, ಮನೆ ಊಟನೇ ಸ್ವಲ್ಪ ಜಾಸ್ತಿ ಮಾಡಿ. ಈಗ ಯಾರು ಫ್ಯಾಟ್ ಇರ್ತಾರೋ ಅವ್ರು ನಾವು ಕಂಟ್ರೋಲ್ ಮಾಡೋಕೆ ಹೇಳ್ತೀವಿ, ಊಟದಲ್ಲಿ ಸ್ವಲ್ಪ ಲಿಮಿಟ್ ಆಗಿರ್ಬೇಕಂತೇಳಿ. ಬಟ್ ನೀವು ಯಾರು ಚೆಸ್ಟ್ ಬರ್ತಿಲ್ಲ ಇವರೆಲ್ಲ ಯಾರು ಫ್ಯಾಟ್ ಇಲ್ಲ ಅಂತಲೇ ಅರ್ಥ. ಹಾಗಾಗಿ ಸ್ವಲ್ಪ ಫುಡ್ನ ಏನು ಕ್ವಾಂಟಿಟಿ ನೀವು ತೊಗೊತಿದ್ರು, 2 ರೊಟ್ಟಿ ತಿಂತಿದ್ರೆ 3 ರೊಟ್ಟಿ ತಿನ್ನೋಕೆ ಪ್ರಯತ್ನ ಮಾಡಿ. ಸ್ವಲ್ಪ ಒಂದು 100 ಗ್ರಾಮ್ ರೈಸ್ ತಿಂದರೆ 150 ಗ್ರಾಮ್, ಈ ಥರ ನಿಮ್ಮ ಒಂದು ಶೆಡ್ಯೂಲ್ನ ಹೈಟ್ ಮಾಡ್ಕೋಬೋದು ಅಷ್ಟೇ. ವರ್ಕೌಟ್ ಮಾತ್ರ 2 ಟೈಮ್ ಮಾಡಿ ಅಥವಾ 1 ಟೈಮ್ ಮಾಡಿ, ನಿಮಗೆ ಕಂಫರ್ಟಬಲು. ಸ್ಲೋ ಆಗಿ ಮಾಡಿ, 3 ಸೆಟ್ ಮಾಡಿ. ನಿಮ್ಮ ಕೈಲಿ 10 ಆದ್ರೆ 10 ಮಾಡಿರಿ, 15 ಆಗ್ತಿದೆ 15 ಮಾಡಿ. ನೀವೆಲ್ಲ ಒಂದು ವಾರದಲ್ಲಿ ಅಡ್ಜಸ್ಟ್ ಆಗ್ತೀರಾ. ಒಂದು ವಾರ ಆದಮೇಲೆ ನೀವು ಈ ಎಕ್ಸಸೈಸ್ಗಳನ್ನ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೋದು. 15ರಿಂದ 20ಕ್ಕೆ ಶಿಫ್ಟ್ ಮಾಡಿ, ಇಲ್ಲ 25ಕ್ಕೆ ಶಿಫ್ಟ್ 10ಕ್ಕೆ ಡೈರೆಕ್ಟ್ ಇದು ಮಾಡ್ಬೋದು. ಯಾವ್ದು ಹೆವಿ ಎಕ್ಸಸೈಸ್ ಆಗುತ್ತೋ ಅದನ್ನ ಸ್ವಲ್ಪ ಹುಷಾರಾಗಿ ಮಾಡಿ. ಈ ಕೈಗಳಿಗೆ ನಿಮ್ಗೆ ಯಾರಾದರೂ ವೀಕ್ ಇದ್ರೆ ಟ್ವಿಸ್ಟ್ ಆಗೋಂಥ ಸಂಭವ ಇರುತ್ತೆ. ಆನ್ಲೈನಲ್ಲಿ ಕ್ಲಿಪ್ಸ್ ಬರುತ್ತಲ್ಲ, ಇದೊಂದು ಬೆಲ್ಟ್ ಇವು ಬರ್ತವೆ, ಏನೋ ಬೆಲ್ಟ್ ರೀತಿ ಬರುತ್ತೆ, ಅದನ್ನ ತಗೊಳ್ಳಿ. ಅದನ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಪ್ಸ್ ಹೊಡಿಬೇಕಾದ್ರೆ ಶುರುವಾತಲ್ಲಿ ನಿಮಗೆ ಎಲ್ಲ ಇದು ಅಕಸ್ಮಾತ್ ಫಿಟ್ ಆಗಿದ್ದಾರೆ ಅಂದ್ರೆ ಹಂಗೆ ಮಾಡಿ, ಏನಾಗಲ್ಲ. ಬೆಸ್ಟ್ ಆಫ್ ಲಕ್, ಒಳ್ಳೇದಾಗಲಿ.